ನಟಿ ಗೋಲ್ಡ್ ಬ್ಯೂಟಿ ರನ್ಯಾ ಜೊತೆ ಪ್ರಭಾವಿಗಳ ನಂಟು ಇರೋದು ಗೊತ್ತಾಗ್ತಾ ಇದೆ. ಸಚಿವರ ಹೆಸರು ಹೇಳ್ತಾರಾ ಬಿಜೆಪಿ ಶಾಸಕ Yatnal? ಯಾರು ಆ ಸಚಿವ? ಕಾಂಗ್ರೆಸ್ ಬುಡಕ್ಕೆ ಬಂತ ರನ್ಯಾ ಕೇಸ್. ಪ್ರಭಾವಿ ಸಚಿವರು, ಪೊಲೀಸ್ ಅಧಿಕಾರಿಗಳ ಕೈವಾಡ ಇದೆ. ಸದನದಲ್ಲಿ ಎಲ್ಲವನ್ನ ಕೂಡ ಬಿಚ್ಚಿಡ್ತೇನೆ ಅಂತ ಹೇಳಿ Yatnal ಹೇಳಿದ್ದಾರೆ. ರನ್ಯಾರಿಂದ ರಾಜಕೀಯ ಮತ್ತು ಅಧಿಕಾರಿಗಳ ಪ್ರಭಾವ ಬಳಕೆಯಾಗಿದೆ. ರನ್ಯಾ ಕೇಸ್ ಬಗ್ಗೆ ಸದನದಲ್ಲಿ ಮಾಹಿತಿಯನ್ನ ನೀಡೋದಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ ಕೇಸ್ ಏನಾದ್ರೂ ಸದನದಲ್ಲಿ ಬಾಯಿ ಬಿಟ್ರೆ, ಈ ಒಂದು ವಿಚಾರವನ್ನ ಯಾರು ಆ ಸಚಿವರು ಅನ್ನುವಂತಹ ವಿಚಾರವನ್ನ ಬಾಯಿ ಬಿಟ್ರೆ ಅದಕ್ಕೆ ಸಾಕ್ಷಿಗಳನ್ನ ಒದಗಿಸಬೇಕಾಗತ್ತೆ. ಸಾಕ್ಷಿಗಳಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಒಂದ್ ಕಡೆ ಆದ್ರೆ, ಕಾಂಗ್ರೆಸ್ ಸರ್ಕಾರ ಕೂಡ ಕೂಲ್ ಆಗಿ ಇದನ್ನ ಹ್ಯಾಂಡಲ್ ಮಾಡುವಂತಹ ಉದ್ದೇಶದಿಂದ ಇದೆ ಅಂತ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಎಲ್ಲದಕ್ಕೂ ಸಾಕ್ಷಿ ಬೇಕು. ಸೊ ನೀವೇನೋ ಸಚಿವರ ಹೆಸರು ಹೇಳ್ತೀರಿ, ಸೊ ಸಾಕ್ಷಿ ಕೊಡ್ಬೇಕಾಗತ್ತೆ ಸದನದಲ್ಲಿ. ಸಾಕ್ಷಿ ಏನಾದ್ರೂ ಇಲ್ಲ ಅಂತಂದ್ರೆ ಪ್ರೋಟೋಕಾಲ್ ಉಲ್ಲಂಘನೆ ಮಾಡ್ದಂಗ ಆಗತ್ತೆ. ಸೊ ಹಾಗಾಗಿ ಸದನದಲ್ಲಿ ಸಚಿವರ ಹೆಸರು ಬಾಯಿ ಬಿಡ್ತಾರಾ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆಯಾಗಿರುವಂಥದ್ದು. ಅಥವಾ ಗಾಳಿಲಿ ಗುಂಡು ಹೊಡೆಯುವಂತಹ ಕೆಲಸವನ್ನ ಮಾಡ್ತಾ ಇದೆಯಾ ಬಿಜೆಪಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಈಗಾಗಲೇ D R I, C B I, E D, I P S ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯ ಹಂತದಲ್ಲಿ ಇರುವಂತಹ ಸಂದರ್ಭದಲ್ಲೂ ಎಲ್ಲೂ ಕೂಡ ಯಾವ ಇಲಾಖೆಯ ಅಧಿಕಾರಿಗಳು ಕೂಡ ಯಾರು ಭಾಗಿಯಾಗಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿಲ್ಲ. ಸೊ ಹಾಗಾಗಿ ಹೇಗ್ ಸಾಧ್ಯ, ಯಾರು ಅನ್ನೋದು ಗೊತ್ತಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಹೋಗ್ತಾ ಇದೆ. ಯಾರು ಅನ್ನೋದನ್ನ ಯಾವ ತನಿಖಾ ಸಂಸ್ಥೆಗಳು ಕೂಡ ಬಾಯಿ ಬಿಟ್ಟಿಲ್ಲ, ಹೇಗ್ ಸಾಧ್ಯ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿದೆ. ಸೊ ಹಂಗೂ ಕೂಡ ಅವರು ಬಾಯಿ ಬಿಟ್ಟು ಸದನದಲ್ಲಿ ಹೇಳೋದಾದ್ರೆ ಒಂದ್ ಕಡೆ ಆ ಅದಕ್ಕೂ ಕೂಡ ಒಂದು ಕಷ್ಟ ಸಾಧ್ಯ ಅಂತ ಕೂಡ ಹೇಳಲಾಗ್ತದೆ. ಯಾಕೆಂತಂದ್ರೆ ಎಲ್ಲದಕ್ಕೂ ಕೂಡ ಆಧಾರ ಬೇಕಾಗತ್ತೆ, ದಾಖಲೆ ಬೇಕಾಗತ್ತೆ, ಸಾಕ್ಷಿ ಬೇಕಾಗತ್ತೆ. ದಾಖಲೆ ಕೊಡದೇ ಇದ್ರೆ ಹಕ್ಕುಚ್ಯುತಿ ಮಂಡನೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಕ್ಕುಚ್ಯುತಿ ಮಂಡನೆ ಆದ್ರೆ ಏನ್ ಮಾಡುತ್ತೆ ಅವಾಗ ಬಿಜೆಪಿ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಒಂದ್ ಕಡೆ ಪ್ರೋಟೋಕಾಲ್ ಪ್ರಕರಣದ ಬಗ್ಗೆ ಸದನದಲ್ಲಿ ಪ್ರಸ್ತಾಪ ಆಗುತ್ತೆ ಅಂತ ಈಗಾಗಲೇ Yatnal ಹೇಳಿರುವಂತದ್ದು. ರನ್ಯಾ ಕೇಸ್ ಬಗ್ಗೆ ಸದನದಲ್ಲಿ ಮಾಹಿತಿ ನೀಡೋದಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಅಧಿವೇಶನದಲ್ಲಿ ವಿಪಕ್ಷಗಳಿಂದ ರನ್ಯಾ ಪ್ರಕರಣ ಪ್ರಸ್ತಾಪ ಆಗತ್ತಾ ಅನ್ನುವಂತಹ ಪ್ರಶ್ನೆ. ಪ್ರಭಾವಿ ಸಚಿವರು, ಪೊಲೀಸ್ ಅಧಿಕಾರಿಗಳ ಕೈವಾಡ ಇದೆ ಇಲ್ಲಿ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ರನ್ಯಾರಿಂದ ರಾಜಕೀಯ ಮತ್ತು ಅಧಿಕಾರಿಗಳ ಪ್ರಭಾವ ಬಳಕೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಯಾರವರು, ಯಾರು ಇಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಪ್ರಶ್ನೆ.